ನಿಮಗೆ ಹೇಗೆ ಅವಕಾಶ ಸಿಕ್ತು? ನಿಮ್ಮ ಮೊದಲ ಸಿನಿಮಾ ಕೂಡ, ಯಾಕೆ ನಟನೆ ಅಂದರೆ ಇಷ್ಟ ಅಂತ ಹೇಳಿ?
ನಟನೆ ನಾನು ಮಾಡ್ತಾ ಇರೋದು, ನಾನು ಪರ್ಸ್ಯೂ ಮಾಡ್ತಾ ಇರೋದು ಥಿಯೇಟರಲ್ಲೇ.
ಹ್ಮ್
ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಮಾಸ್ಟರ್ಸ್ ಇನ್ ಥಿಯೇಟರ್ ಮಾಡ್ತಾ ಇದ್ದೀನಿ.
ಹ್ಮ್
ಸೊ ಥಿಯೇಟರ್ ಆ್ಯಕ್ಟಿಂಗ್ ಎಲ್ಲ ನನಗೆ ಸ್ಕೂಲ್ ಕಾಲೇಜ್ ಟೈಮಿಂದನೇ ಇತ್ತು.
ಹ್ಮ್
ಕಾಲೇಜಲ್ಲಿ ಕಾಂಪಿಟೇಷನ್ಸು ಅದರಲ್ಲೆಲ್ಲ ಭಾಗವಹಿಸ್ತಾ ಇದ್ದೆ.
ಹ್ಮ್
ಸೊ ಅದೇ ಥರ ಇಂಟ್ರೆಸ್ಟ್ ಬೆಳ್ಕೊ ಬೆಳ್ಕೊತಾ ಹೋಯಿತು. ನಾನು ಮಾಸ್ಟರ್ಸ್ ಇನ್ ಥಿಯೇಟರ್ ಮಾಡಬೇಕಾದ್ರೆ ನನಗೆ ಅದೇ ಆಡಿಷನ್ ಕಾಲ್ ಬಂತು.
ಹ್ಮ್
ಸೊ ಆಡಿಷನ್ ಕೊಟ್ಟಾಗ ಪರಮ್ ಸರ್ಗೆ ಇಷ್ಟ ಆಗಿ, ಈ ಈ ಸ್ಟೋರಿನ ನೀವು ಪರಮ್ ಸರ್ನೇ ಕೇಳಿದ್ರೆ ಇನ್ನೂ ತುಂಬ ಚೆನ್ನಾಗಿ ಮಜವಾಗಿ ಹೇಳ್ತಾರೆ.
ಹ್ಮ್
ಇಲ್ಲ, ಅವಳು ಕೆಳಗಡೆ ನಿಂತಿದ್ಲು, ನೋಡಿದೆ, ಫಿಕ್ಸ್ ಆದೆ ಇವಳೆ ಮಹತಿ ಅಂತ.
<laughs>
ಆ್ಯಂಡ್ ಆಡಿಷನು ಚೆನ್ನಾಗಿ ಕೊಟ್ಲು ಅವಳು ಅಂತ ಹೇಳ್ತಾ ಇದ್ರು ಅವತ್ತು. Even I didn't know that ಅವ್ರು ಅಲ್ಲೇ ನೋಡಿ ಫಿಕ್ಸ್ ಆಗಿದ್ರು ಅಂತ.
ಓಕೆ, ಈಗ ನಮ್ಮ ಕೊಡಗಿನವರು ತುಂಬ ಜನ ಇದ್ದಾರೆ ಇಂಡಸ್ಟ್ರಿಯಲ್ಲಿ, ತುಂಬ ಹೆಸರು ಮಾಡಿದವರು ಕೂಡ ಇದ್ದಾರೆ. ಸೊ ನೀವು ಬಣ್ಣ ಲೈಫನ್ನು ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅಂತ ಮೋಕ್ಷ ಅವರು, ಹೇಗೆ ಸಿಕ್ತು ಅವಕಾಶ starting days?
ಇಲ್ಲ, it just hap I think it just happened by chance ಅನ್ಸುತ್ತೆ.
ಹ್ಞೂ
ನಾನು ಯಾವತ್ತೂ ಆ್ಯಕ್ಟರ್ ಆಗಬೇಕು ಅಂತ ಅಂದ್ಕೊಂಡಿರಲಿಲ್ಲ.
ಹ್ಞೂ
ನಂಗೆ ಚಿಕ್ಕ ವಯಸ್ಸಿಂದನೂ ಎಲ್ಲ ಆಗಬೇಕು, ಎಲ್ಲ ಕಡೆ ಇರಬೇಕು, ಒಂಥರ ಜಾಸ್ತಿ ಆಸೆಗಳು ಆ್ಯಂಡ್ ಹುಚ್ಚು.
ಹ್ಞೂ ಹಾಂ ಹಾಂ ಹಾಂ
ಸೊ ದಿನ ದಿನಕ್ಕೆ ನನ್ನ ಆಸೆಗಳು ಚೇಂಜ್ ಆಗೋ, ನಮ್ಮೊಬ್ಬ ಪೇಂಟರ್ ಆಗಬೇಕು, ನಮ್ಮೊಬ್ಬ ಡಾಕ್ಟರ್ ಆಗಬೇಕು, ಟೀಚರ್ ಆಗಬೇಕು.
ಹಾಂ
ನಮ್ಮಮ್ಮ ನಗ್ತಿದ್ರು, ನಿನ್ನ ಕೊನೆಗೆ ಏನೂ ಆಗಲ್ಲ ಕಣೆ, ನಂಗೆ ಗೊತ್ತು, ನೀನು ಹಿಂಗೆ ಮಾತಾಡ್ತಾ ಇರ್ತೀಯ, ಏನೂ ಆಗಲ್ಲ ಅಂತ.
ಹಾಂ ಹಾಂ
ಬಟ್ ಅದೇ I I I come from a normal middle class family, educated family.
ಹ್ಞೂ
So I am a electronics and engineering graduate ಸಹ. ಸೊ ಅದು ಓದ್ತಾ ಓದ್ತಾ I I realise my passion.
ಹ್ಞೂ
ನನ್ನ ಇನ್ ಇಂಜಿನಿಯರಿಂಗ್ ಟೈಮಲ್ಲಿ ನನಗೆ ಸ್ವಲ್ಪ ಓದಿನ ಕಡೆ ಅಷ್ಟು ಒಲವು ಕಡಿಮೆ ಆಗ್ತಾ ಹೋಗಿ ಈ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್, ಡಾನ್ಸ್ ಆಗಲಿ ಅಥವಾ ಡ್ರಾಮಾ ಆಗಲಿ, ಮಾಡ್ಲಿಂಗ್ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಸೊ ರ್ಯಾಂಪ್ ಶೋಸ್ ಎಲ್ಲ ಮಾಡ್ತಿದ್ದೆ. ಸೊ ಅದ್ರಲ್ಲಿ ಜಾಸ್ತಿ ಸ್ವಲ್ಪ ಇಂಟ್ರೆಸ್ಟ್ ಆಯಿತು.
ಹ್ಞೂ
And one point of time modelling ನಂಗೆ ಸ್ವಲ್ಪ ಬೋರ್ ಆಯಿತು. ಅದ್ರಲ್ಲಿ ಏನೋ ಗ್ರೋತ್ ಎಲ್ಲ ಎಕ್ಸ್ಪ್ಲೋರ್ ಮಾಡೋಕ್ಕಾಗಲ್ಲ ಇನ್ನೂ ಜಾಸ್ತಿ ನನ್ನನ್ನು ನಾನು ಅಂತ ಅನಿಸಿ, ಯಾಕೆ ನಾನು ಆ್ಯಕ್ಟಿಂಗ್ ಮಾಡಬಾರ್ದು ಅಂತ ಒಂದಿನ ಹಾಗೆ ಒಂದು ಥಾಟ್ ಬಂತು.
ಹ್ಞೂ
ಆ್ಯಂಡ್ ಒಂದು ಶಾರ್ಟ್ ಸಿನಿಮಾ, ಶಾರ್ಟ್ ಫಿಲ್ಮ್ ಮಾಡಿದೆ. ಅದ್ರ ಮುಖಾಂತರ ಕ್ಯಾಮ್ರಾ ಫೇಸ್ ಮಾಡಿ ನನಗೆ I I fell in love the craft of acting.
ಹ್ಞೂ
So ತುಂಬ ತುಂಬ ಖುಷಿ ಸಿಗತ್ತೆ ನನಗೆ ಕ್ಯಾಮ್ರಾ ಮುಂದೆ ಪರ್ಫಾರ್ಮ್ ಮಾಡೋದಂದರೆ. ಸೊ I think ಎಲ್ಲರೂ ಅವ್ರಿಗೆ ಏನು ಇಷ್ಟ ಅದು ಮಾಡಿದ್ರೆ probably it will be worth a life ಅಂತ ಅನ್ಸುತ್ತೆ.
ಈಗ ಡಾಲಿ ಅವ್ರ ಜೊತೆ ಆ ಅವಕಾಶ ಸಿಕ್ಕಿದೆ. ಡಾಲಿ ಅಂತ ಬಂದಾಗ ಹನ್ನೊಂದು ವರ್ಷಗಳ ಕಾಲ ಹಲವಾರು ಸಿನಿಮಾಗಳನ್ನು ಕೊಟ್ಟು ಹಲವಾರು ರೀತಿಯಲ್ಲಿ ನಮ್ಮನ್ನು ರಂಜಿಸಿದವರು, ದೊಡ್ಡ ಮಟ್ಟದಲ್ಲಿ ಫ್ಯಾನ್ಸ್ ಬಳ ಫ್ಯಾನ್ಸ್ ಬಳಗನ ಹೊಂದಿದವರು, ಬರೀ ಕರ್ನಾಟಕ ಅಷ್ಟೇ ಅಲ್ಲ ಹೊರಭಾಗದಲ್ಲೂ ಕೂಡ ಹೆಸರು ಮಾಡಿದವರು. ಅವ್ರಿಗೆ ನಾನು ನಾಯಕಿಯಾಗಿ ನಟಿಸ್ತಾ ಇದ್ದೀನಿ ಅಂತಂದಾಗ ಎಕ್ಸೈಟ್ಮೆಂಟ್ ಹೇಗಿತ್ತು, ಅದ್ರ ಬಗ್ಗೆ ಹೇಳಬಹುದಾ ಅಂತ ಹೇಳಿ.
ಎಸ್, ಡೆಫಿನೆಟ್ಲಿ ಅವ್ರ ಬಗ್ಗೆ ಕೇಳಿದ್ದೆ, ಅವ್ರ ಸಿನಿಮಾ ಒಂದು ಎರಡು ಮೂರು ನೋಡಿದ್ದೆ. ಆ್ಯಂಡ್ ತುಂಬಾ ಇಷ್ಟ ಆಗಿತ್ತು ನನಗೆ ಅವ್ರದ್ದು is of acting, ಎಷ್ಟು ಎಫರ್ಟ್ಲೆಸ್ ಆಗಿ ಮಾಡೋ ಮಾಡ್ತಾರಲ್ಲ ಆ್ಯಕ್ಟಿಂಗ್ ಅಂತ ನೋಡಿ. ಆ್ಯಂಡ್ ಸಿಕ್ಕಾಪಟ್ಟೆ ಭಯ ಆಗಿತ್ತು ಸ್ಟಾರ್ಟಿಂಗ್. ಫಸ್ಟ್ ಆಫ್ ಆಲ್ ನನಗೆ ಸಿನಿಮಾ ಸಿಗತ್ತೆ ಅಂತ ನಾನು ದೇವರಾಣೆ ಅಂದ್ಕೊಂಡಿರಲಿಲ್ಲ.
ಹ್ಮ್.
ಪ್ರತಿ ಆಡಿಷನ್ಗೂ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗ್ತಿದ್ದೆ ನಾನು.
ಹ್ಮ್.
ಇದೇ ಫಸ್ಟ್ ಟೈಮ್ ನಾನು ಹೇಳ್ದಂಗೆ ನಾ ಲೈಕ್ ನನ್ನ ಹುಡ್ಕೊಂಡು ಬಂದಂಥ ಒಂದು ಆಪರ್ಚುನಿಟಿ ಇದು.
ಹ್ಮ್.
ನನ್ನ ಬಾಗಿಲು ತಟ್ಟಿ ತಗೋ ಅಂತ ನನ್ಗೆ ಕೊಟ್ಟಂಥ ಒಂದು opportunity. So I am very grateful ಅದಕ್ಕೆ.
ಹ್ಮ್.
ಆ್ಯಂಡ್ ಫಸ್ಟ್ ದಿನ ನಮಗೆ ಸ್ವಲ್ಪ ತ್ರೀ ಫೋರ್ ಡೇಸ್ ಆಡಿಷನ್ ಸಹ ಇತ್ತು. ಅವಾಗ ಫಸ್ಟ್ ಟೈಮ್ ನಾನು ಅವ್ರನ್ನ ಮೀಟ್ ಮಾಡಿದ್ದು. ನನಗೆ ಅವ್ರು ನನ್ನ ಮೈಂಡಲ್ಲಿ ಫುಲ್ಲು ಡಾಲಿ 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 ಅಂತಲೇ ತುಂಬಿತ್ತು.
ಹ್ಮ್.
ಆ್ಯಂಡ್ ಸ್ವಲ್ಪ ಭಯ ಇತ್ತಲ್ವ ಆ ಕ್ಯಾರೆಕ್ಟರ್ನ ಅಸ್ಯೂಮ್ ಮಾಡಿಕೊಂಡು. ಮೇ ಬಿ ನಂಗೆ ನಂಗೆ ಗೊತ್ತಿಲ್ಲ ಅವರು ರಿಯಲ್ ಲೈಫಲ್ಲಿ ಹೇಗೆ ಅಂತ. ಸೊ ಫಸ್ಟ್ ಟೈಮ್ ಮೀಟ್ ಮಾಡಿದಾಗ ಅವರು ಕಾಮನ್ ಮ್ಯಾನಲ್ಲಿ ಕಾಮನ್ ಮ್ಯಾನ್ ಅವರು.
ಹ್ಮ್.
Like he's so simple, ತುಂಬಾ ಎಕ್ಸ್ಟ್ರೀಮ್ಲಿ ಫ್ರೆಂಡ್ಲಿ.
ಹ್ಮ್.
ನಂಗೆ ನಂಗೊಂದು ಅದೇನು ಸ್ಟಾರ್ ಭಯ ಇರತ್ತಲ್ಲ, ಅದು ನಂಗೆ ಫಸ್ಟ್ ದಿನನೇ ಹೊರಟೋಯ್ತು.
ಹ್ಮ್. ಹ್ಮ್.
ಅವರಷ್ಟು ಸಿಂಪಲ್ ಆಗಿ ಫ್ರೆಂಡ್ಲಿ ಆಗಿ ನನ್ನ ಸ್ವೀಕರಿಸಿ ಆ್ಯಂಡ್ ವರ್ಕ್ಶಾಪ್ ಸಹ ತುಂಬಾ ಚೆನ್ನಾಗಾಯಿತು. ಆ್ಯಂಡ್ ಅದೊಂದು ಕಂಫರ್ಟ್ ಲೆವೆಲ್ ಬಂತು ಆಫ್ಟರ್ ಒಂದು ತ್ರೀ ಫೋರ್ ಡೇಸ್.
ಹ್ಮ್. ಹ್ಮ್.
ಸೊ ನನಗೆ ಶೂಟಿಂಗ್ ಟೈಮಲ್ಲಿ ಆ ಥರ ಭಯ ಏನೇನಿತ್ತು, ಒಂದು ಗೊಂದಲ ಅದೆಲ್ಲ ಹೋಗಿ ಆರಾಮಾಗಿ ಮಾಡಿದ್ವಿ shooting.
ಹ್ಮ್.
And I'm very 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 lucky ಅವ್ರ ಅವ್ರ ಜೊತೆ ಪರ್ಫಾರ್ಮ್ ಮಾಡಿರೋದು, ಅವ್ರ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿರೋದು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.